ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ನಾಳೆ ಹನ್ನೊಂದನೆಯ ಅಂತಾರಾಷ್ಟ್ರೀಯ ಯೋಗ ದಿನ ಅಥವಾ ವಿಶ್ವ ಯೋಗ ದಿನ, ಇಂಟರ್ನ್ಯಾಷನಲ್ ಯೋಗ ಡೇ. ವಿಶ್ವಸಂಸ್ಥೆ ಅನೇಕ ವಿಷಯಗಳಿಗೆ ದಿನಗಳನ್ನು ಕೊಟ್ಟಿದೆ. ಪ್ರಾಯಶಃ ಇನ್ನೊಂದು ಇಪ್ಪತ್ತ್ ಮೂವತ್ತು ವರ್ಷ, ನಲವತ್ತು ವರ್ಷ, ಐವತ್ತು ವರ್ಷ ವಿಶ್ವಸಂಸ್ಥೆ ಬದುಕಿದ್ರೆ, ಯಾಕಂದ್ರೆ ಯಾಕ್ರೆ ಬದುಕಿದ್ರೆ ಅಂತಿದ್ರಲ್ಲ ಅಂತ, ಬದುಕಿದ್ರೆ, ಯಾಕಂದ್ರೆ ಅಂತ ಸ್ಥಿತಿ ಏನೋ ಯಾವಾಗ ಏನ್ ಬರುತ್ತೋ ಗೊತ್ತಿಲ್ಲ ಈ ವಿಶ್ವದಲ್ಲಿ. ವಿಶ್ವಸಂಸ್ಥೆ ಬದುಕಬೇಕು ನಿಜವಾಗಿ. ಅದು ಇವಾಗ ಹಲ್ಲಿಲ್ಲದ ಹಾವಾಗಿ ಬದುಕಿದೆ. ವಿಶ್ವಸಂಸ್ಥೆಗೆ ಹಲ್ಲಿಲ್ಲ, ಪಾಪ ಹಾವು ಅಷ್ಟೇ. ಅದಕ್ಕೆ ಯುದ್ಧ ಮಾಡ್ತಾ ಇದೆ, ರಷ್ಯಾ ಯುಕ್ರೇನ್ ಯುದ್ಧ ಮೂರು ವರ್ಷದಿಂದ ನಡೀತಾ ಇದೆ. ಅದನ್ನು ನಿಲ್ಲಿಸುವ ಆ, ಶಕ್ತಿ ವಿಶ್ವಸಂಸ್ಥೆಗಿಲ್ಲ. ಮತ್ತು ಇಸ್ರೇಲ್ ಇರಾನ್ ಯುದ್ಧ ನಡೀತು, ಇನ್ನೂ ಬೇಕಾದಷ್ಟು ಬೇರೆ ಬೇರೆ ಭಯೋತ್ಪಾದಕ ದಾಳಿಗಳಾದರೂ ವಿಶ್ವಸಂಸ್ಥೆ ಕೈಯಲ್ಲಿ ಶಕ್ತಿ ಇಲ್ಲ, ಅಂದ್ರೆ ಸೈನ್ಯ ಇಲ್ಲ. ಶಾಂತಿ ಪಾಲನಾ ಪಡೆ ಅಂತ ಕೆಲವು ಕಡೆ ಸೈನ್ಯವನ್ನು ಇರಿಸಿದೆ. ಅದು ಅಮೇರಿಕಾ ಪ್ರಯತ್ನ ಪಟ್ರೆ ವಿಶ್ವಸಂಸ್ಥೆಗೆ ಸೈನ್ಯ ಸಿಗುತ್ತೆ, ಇಲ್ಲಿದ್ರೆ ಇಲ್ಲ. ಆದ್ರಿಂದ ಸದ್ಯಕ್ಕೆ ವಿಶ್ವಸಂಸ್ಥೆ ಹಲ್ಲಿಲ್ಲದ ಹಾವು. ಆಮೇಲೆ ಕೇವಲ ಐದು ದೇಶಗಳಿಗೆ ಮಾತ್ರ ಭದ್ರತಾ ಸಮಿತಿ ಸ್ಥಾನ ಕೊಟ್ಟು, ಅಂದ್ರೆ ಪರ್ಮನೆಂಟ್ ಸ್ಥಾನ ಕೊಟ್ಟು, ಖಾಯಂ ಸದಸ್ಯತ್ವ ಇದೆ ಐದು ಜನರಿಗೆ ಮಾತ್ರ, ಐದು ದೇಶದವರಿಗೆ. ಇನ್ ಯಾವ ದೇಶದವ್ರಿಗೂ ಖಾಯಂ ಸದಸ್ಯತ್ವ ಇಲ್ಲ ಭದ್ರತಾ ಸಮಿತಿ ಒಳಗೆ. ಸೆಕ್ಯೂರಿಟಿ ಕೌನ್ಸಿಲ್ ಅಂತ ಏನೋ ಒಂದಿದೆ, ಅದು ಭದ್ರತಾ ಸಮಿತಿ. ಅದರಲ್ಲಿ ಐದು ಯಾವ್ಯಾವ್ದಂತ ಗೊತ್ತಾಗಿರ್ಬೇಕು ನಿಮಗೆ ಈಗಾಗಲೇ. ಅಮೆರಿಕ, ಇಂಗ್ಲೆಂಡ್, ಫ್ರಾನ್ಸ್, ರಷ್ಯಾ ಮತ್ತು ಚೀನಾ. ಯುರೋಪ್ ಖಂಡದ ಮೂರು ದೇಶಗಳು, ಅಂದ್ರೆ ರಷ್ಯಾ ಎರಡು ಕಡೆ ಎರಡು ಖಂಡ ಇದೆ. ಅಮೆರಿಕ, ಚೀನಾ ಬಿಟ್ರೆ ಇನ್ನೆಲ್ಲವೂ ಯುರೋಪ್ ಖಂಡಕ್ಕೆ ಸಂಬಂಧಪಟ್ಟಿದ್ದೆ. ಇಂಗ್ಲೆಂಡ್ ಮತ್ತು ಫ್ರಾನ್ಸ್ಗೆ ಸಿಕ್ಕಿದೆ. ಅವು ಎರಡು ಸಣ್ಣ ದೇಶಗಳು. ಯಾಕೆ ಅವಾಗ ಸ್ಥಾನ ಸಿಕ್ತು ಅಂದ್ರೆ ಅವಾಗ ಬಹಳ ಸ್ಟ್ರಾಂಗ್ ಇದ್ವು ಯುದ್ಧ ಕಾಲದಲ್ಲಿ. ನಿಜವಾಗಿ ಒಂದು ನಿಯಮ, ಒಂದು ಸತ್ಯ ಗೊತ್ತಿದೆ, ಹೇಳ್ತಾರೆ ಕೆಲವರೆಲ್ಲ, ಭಾರತಕ್ಕೂ ಕೂಡ ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯ ಕಾಯಂ ಸದಸ್ಯತ್ವ ಸಿಗ್ತಾ ಇತ್ತಂತೆ. ನನಗೆ ಗೊತ್ತಿಲ್ಲ, ಇತಿಹಾಸದಲ್ಲಿ ನಾವು ಓದಿಲ್ಲ, ಬಹಳ ಜನ ಹೇಳೋದು.
ಅವಾಗ ಪ್ರಜಾಪ್ರಭುತ್ವ ರಾಷ್ಟ್ರ ತಗೋಬೇಕು ಅನ್ನೋದು ಅಮೆರಿಕದವ್ರಿಗಿರುತ್ತೆ. ಆದ್ರೆ ನಿಮ್ಮ ಚಾಚಾ ನೆಹರು ಅವರು ನಮಗ್ ಬೇಡ, ಅದನ್ನ ಚೀನಾದವ್ರಿಗೆ ಕೊಟ್ಬಿಡಿ ಅಂತ ಹೇಳಿ ಚೀನಾದವ್ರಿಗೆ ದಾನ ಕೊಟ್ರು. ಚೀನಾದವ್ರನ್ನ ತಗೊಳಕ್ ಇಷ್ಟ ಇರ್ಲಿಲ್ಲ ಅವರಿಗೆ, ಯಾಕಂದ್ರೆ ಕಮ್ಯುನಿಸ್ಟ್ ಕಮ್ಯುನಿಸ್ಟ್ ರಾಷ್ಟ್ರ ಅದು. ರಷ್ಯಾನು ಕಮ್ಯುನಿಸ್ಟ್ ಇತ್ತು, ಚೀನಾನು ಕಮ್ಯುನಿಸ್ಟ್ ಇತ್ತು. ಈಗ ರಷ್ಯಾದಲ್ಲಿ ಕಮ್ಯುನಿಸ್ಟ್ ಇಲ್ಲ, ಕಮ್ಯುನಿಸಮ್ ಇಲ್ಲ ಅಲ್ಲಿ. ಚೀನಾದಲ್ಲಂತೂ ಕಮ್ಯುನಿಸಮ್ ಇದೆ, ನೂರು ವರ್ಷದ ಮೇಲಾಯ್ತು. ಅದಕ್ಕೆ ಅವರು ಚೀನಾ ಕೊಟ್ರು ಅಂತ ಹೇಳಿ ಹೇಳ್ತಾರೆ. ಹಂಗೇನಾದ್ರು ಸತ್ಯ ಆಗಿದ್ರೆ ಆ ಭಾರತೀಯರು ಕೈಗೆ ಬಂದಂತ ತುತ್ತನ್ನ ತಾವೇ ಬೇರೆಯವ್ರ ಬಾಯಿಗೆ ಹಾಕಿ ಅವರಿಂದ ಯುದ್ಧ ಮಾಡಿಸ್ಕೊಂಡು ತಮ್ಮ ದೌರ್ಬಲ್ಯತೆ, ಹೇಡಿತನ, ಅರಾಜಕತೆ ಎಲ್ಲವನ್ನೂ ಪ್ರದರ್ಶನ ಮಾಡಿದ ಶ್ರೇಯಸ್ಸು ನಿಮ್ಮ ಚಾಚನಿಗೆ ಹೋಗುತ್ತೆ. ಅದೇನೇ ಇರಲಿ, ಆ ವಿಶ್ವಸಂಸ್ಥೆ ಎಲ್ಲ ಆ ದಿನಗಳನ್ನು ಘೋಷಣೆ ಮಾಡಿದ ಹಾಗೆ ಯೋಗ ದಿನವನ್ನು ಕೂಡ ಘೋಷಣೆ ಮಾಡಿದೆ. ಅದು ಏನು, ಮೋದಿಯವರು ಹೋಗಿ ಭಾಷಣ ಮಾಡಿ ಯೋಗ ಡೇ ಕೊಡ್ಬೇಕು ಅಂತ ಕೇಳಿದ್ದಕ್ಕೆ, ಒಂದ್ ವೇಳೆ ಮೋದಿಯವರು ಕೇಳದೆ ಹೋಗಿದ್ರೆ ಅಂತಾರಾಷ್ಟ್ರೀಯ ಯೋಗ ದಿನ ಸಿಕ್ತಿರ್ಲಿಲ್ಲ ನಮ್ಗೆ, ಘೋಷಣೆ ಆಗ್ತಿರ್ಲಿಲ್ಲ. ಅಂದ್ರೆ ಸ್ವಾತಂತ್ರ್ಯ ಬಂದು ಹದ್ನಾಲ್ಕನೇ ಇಸ್ವಿಗೆ ಎಷ್ಟು ವರ್ಷ ಆಗಿತ್ತು ಅಲ್ಲಿಗೆ ಅಂದ್ರೆ ಆ ನಲವತ್ತ ಏಳು, ಐವತ್ಮೂರು ಪ್ಲಸ್ ಹದ್ನ ಹದ್ನಾಲ್ಕು ಅಂದ್ರೆ ಅರವತ್ತೇಳು ವರ್ಷ ಆದ್ರೂನು ಆ ನಮಗೆ ಯೋಗ ಡೇ ಮಾಡಿಸೋ ತಾಕತ್ ಇರ್ಲಿಲ್ಲ, ಬಂದಿರ್ಲಿಲ್ಲ. ನಮ್ಮ ಪ್ರಧಾನ ಮಂತ್ರಿಗಳು ಯಾರು ಕೇಳೂ ಇರ್ಲಿಲ್ಲ ಅನ್ಸುತ್ತೆ, ಮೋಸ್ಟ್ಲಿ ಕೇಳೂ ಇರ್ಲಿಲ್ಲ, ಅಷ್ಟು ಧೈರ್ಯವನ್ನು ಯಾರು ಮಾಡಿರ್ಲಿಲ್ಲ. ಮೋದಿ ಯೋಗ ಡೇ ಘೋಷಣೆ ಮಾಡಿಸಿದ್ರು. ಮತ್ತೆ ವಿಶ್ವಸಂಸ್ಥೆ ಇತಿಹಾಸದಲ್ಲಿ ಯೋಗ ಡೇಗೆ ಏನಪ್ಪ ಸ್ಪೆಷಲ್ ಇರೋದಂದ್ರೆ, ತುಂಬಾ ಜನ ಓಟ್ ಹಾಕಿದಂತವ್ರು, ಸುಮಾರು ಎರಡು ನೂರು ದೇಶಗಳು ಆ ವಿಶ್ವಸಂಸ್ಥೆಯ ಸದಸ್ಯತ್ವ ತಗೊಂಡಿದಾವೆ ಅಂದ್ರೆ ನೂರ ಎಪ್ಪತ್ತೇಳು, ನೂರ ಎಪ್ಪತ್ತೆಂಟು ಅಥವಾ ನೂರ ಎಪ್ಪತ್ತೊಂಬತ್ತೇನೋ ಓಟ್ ಬಂದು ಅತ್ಯಂತ ಅಧಿಕ ಬಹುಮತದಿಂದ ಯೋಗ ಡೇ ಘೋಷಣೆ ಆಗುತ್ತೆ. ಅದು ಮೋದಿಯವರ ಶಕ್ತಿ. ಯಾಕೆ ಮೋದಿಯವ್ರಿಗೆ ಆ ಶಕ್ತಿ ಬಂತು, ಇದನ್ನ ನಾವು ತಿಳ್ಕೊಬೇಕು. ತುಂಬಾ ಜನ ಮೋದಿಯನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅವ್ರನ್ನೊಬ್ಬರ ಕೇವಲ ರಾಜಕಾರಣಿಯಾಗಿ ಅಥವಾ ಬಿಜೆಪಿ ನಾಯಕನಾಗಿ ನೋಡಿದ್ರೆ ಮೋದಿ ಅರ್ಥ ಆಗಲ್ಲ. ಮೋದಿಯನ್ನ ಸ್ವಲ್ಪ ರಾಜಕಾರಣವನ್ನು ಬದಿಗಿಟ್ಟು, ಬಿಜೆಪಿ ನಾಯಕ ಅನ್ನೋದನ್ನ ಬದಿಗಿಟ್ಟು ಮೋದಿಯನ್ನು ನೋಡೋದನ್ನು ನಮ್ಮ ಪತ್ರಕರ್ತರುಗಳು, ಟಿವಿಯವರು ಬೆಳೆಸ್ಕೊಳ್ಬೇಕು. ಬೆಳೆಸ್ಕೊಂಡಿಲ್ಲ ಕೆಲವರು, ಬೆಳೆಸ್ಕೋಬೇಕು. ಮೋದಿಯವರು ಎಷ್ಟು ಶ್ರಮ ಪಡ್ತಾ ಇದ್ದಾರೆ ಬೇರೆಯವರು ಹೋಲಿಕೆ ಮಾಡಿಕೊಂಡು ನೋಡಿ. ಅವರು ಗುಜರಾತಿನ ಮುಖ್ಯಮಂತ್ರಿ ಆದಾಗಿಂದ ಅಂದ್ರೆ ಎರಡ್ ಸಾವಿರನೇ ಎರಡ್ ಸಾವಿರನೇ ಇಸ್ವಿ ಅಂತ ಕಾಣುತ್ತದು, ಅಥವಾ ಎರಡ್ ಸಾವಿರದ ಒಂದು ಒಂದಲ್ವಾ, ಎರಡ್ ಸಾವಿರದ ಒಂದರಲ್ಲಿ ಅವರು ಗುಜರಾತಿನ ಮುಖ್ಯಮಂತ್ರಿ ಆಗ್ತಾರೆ. ಅಲ್ಲಿವರೆಗೂ ಅವರು ಶಾಸಕರು ಆಗಿರ್ಲಿಲ್ಲ, ಶಾಸಕರು ಅಲ್ಲ ಅವರು. ಮುಖ್ಯಮಂತ್ರಿ ಆದಾಗಿಂದ ಇಲ್ಲಿಯವರೆಗೆ ಅಂದ್ರೆ ಇಪ್ಪತ್ನಾಲ್ಕು ವರ್ಷ ಆಗಿದೆ. ಮುಂದಿನ ವರ್ಷಕ್ಕೆ ಇಪ್ಪತ್ತೈದು ವರ್ಷ ಆಗತ್ತೆ, ಕ್ವಾರ್ಟರ್ ಸೆಂಚುರಿ. ದೇವರವರಿಗೆ ಆಯುಷ್ಯ ಆರೋಗ್ಯ ಕೊಡ್ಲಿ. ಇಪ್ಪತ್ತ ನಾಲ್ಕು ವರ್ಷಗಳವರೆಗೆ ಇನ್ ಅವತ್ತಿನಿಂದ ಇವತ್ತಿನವರೆಗೆ ಮೋದಿಯವರ ಇತಿಹಾಸದಲ್ಲಿ ಅಂದ್ರೆ ಆಫೀಸಲ್ಲಿ ಚೀಫ್ ಚೀಫ್ ಮಿನಿಸ್ಟರ್ ಆಫೀಸ್ ಇರಲಿ, ಪ್ರೈಮ್ ಮಿನಿಸ್ಟರ್ ಆಫೀಸ್ ಇರಲಿ, ಮೋದಿಯವರಿಗೆ ಹುಷಾರಿಲ್ಲ, ಜ್ವರ ಬಂದಿದೆ ಅಂತ ಹೇಳಿ ಅಥವಾ ರೆಸ್ಟ್ ಬೇಕಾಗಿದೆ, ಈಗ ನಾಲ್ಕಾರು ದೇಶಗಳಿಗೆ ಓಡಾಡ್ ಬಂದ್ರು, ರೆಸ್ಟ್ಗೆ ಅಂತ ಹೇಳಿ ಒಂದಿನ ರಜಾ ಕೊಡಿ ಅಂತ ಹೇಳಿ ಅವ್ರ ಆಫೀಸಲ್ಲಿ ಲೀವ್ ಲೆಟರ್ ಇದ್ದಂಗಿಲ್ಲ, ಇಲ್ವಂತೆ. ನಾನಂತೂ ಕೇಳಿಲ್ಲ ಇದುವರೆಗೆ. ಅಂದ್ರೆ ಒಂದು ದಿನವೂ ರಜಾ ಹಾಕ್ಲಾರ್ದೆ, ಅಥವಾ ಅವರು ಹೋದ್ರೆ ಒಂದ್ ಸಾರಿ ಎರಡ್ ಸಾರಿ, ಒಂದ್ ಸಾರಿ ಕೇದಾರಕ್ಕೆ ಅಥವಾ ಎರಡು ಸಾರಿ ಕೇದಾರನ ಇರ್ಬೋದು, ಧ್ಯಾನಕ್ಕೆ ಅಂತ ಹೋಗಿದ್ರು. ಇಲ್ಲ ಒಂದ್ಸಾರಿ ವಿವೇಕಾನಂದ ಬಂಡೆಗೆ ಹೋದ್ರು ಕನ್ಯಾಕುಮಾರಿಯಲ್ಲಿ, ಇನ್ನೊಂದ್ ಸಾರಿ ಕೇದಾರಕ್ಕೆ ಹೋದ್ರು. ಒಂದ್ ಒಂದ್ ದಿವ್ಸ ಅಥವಾ ಎರಡು ದಿವ್ಸ ಅಲ್ಲಿದ್ದು ಧ್ಯಾನ ಮಾಡ್ಕೊಂಡು ಬಂದ್ರೆ ಹೊರತು ಹುಷಾರಿಲ್ಲ ಅಂತ ಹೇಳಿ ಎಲ್ಲೂ ಹೋಗಿಲ್ಲ. ಅಂದ್ರೆ ಇದಕ್ಕೆ ಕಾರಣ ಏನಪ್ಪಾ? ಯೋಗ ಮಾರ್ಗ. ಯೋಗ ಮಾಡ್ತಾರ ಅವರು ಪ್ರತಿನಿತ್ಯ. ನಮ್ ನಿಮ್ಮ ಹಾಗೆ, ನಾನಂತೂ ಆಸನ ಮಾಡಲ್ಲ ಬಿಡಿ, ನಿಮ್ಮ ಹಾಗೆ ನೀವು ಎಷ್ಟೋ ಜನ ಆಸನ ಮಾಡ್ತಿರಲ್ಲ, ನಿಮ್ಮ ಹಾಗೆ ಆಸನ ಮಾಡಿರ್ತಾರೆ ಅಂತ ಏನ್ ಹೇಳಕ್ಕಾಗಲ್ಲ. ಸೂರ್ಯ ನಮಸ್ಕಾರ ಆಮೇಲಿಂದ ಮಾಡ್ತಾರ ಅವರು. ಈಗ ನಾಳೆ ಆಂಧ್ರದಲ್ಲಿ ಮಾಡ್ತಾರೆ, ಎಲ್ಲರ ಜೊತೆಗೆ ಸೇರ್ಕೊಂಡು ಆಸನನೂ ಮಾಡ್ತಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅವರು ದೇಶಭಕ್ತಿ ಎನ್ನುವಂತಹ ಭಕ್ತಿ ಯೋಗವನ್ನು ಬೆಳೆಸ್ಕೊಂಡಿದ್ದಾರೆ. ಅದು ಹತ್ತೊಂಬತ್ತನೇ ವಯಸ್ಸಿಗೆ ಮನೆ ಬಿಟ್ಟ ಮೇಲೆ ಅವರು ಹಿಮಾಲಯದಲ್ಲಿ ಒಂದೆರಡು ವರ್ಷ ಅಡ್ಡಾಡಿದ್ರು. ಆಮೇಲೆ ರಾಮಕೃಷ್ಣ ಆಶ್ರಮಕ್ಕೆ ಹೋಗ್ತಾರೆ. ಅಲ್ಲಿ ಸ್ವಾತ್ಮಾನಂದರು ಅಂತ ಕಾಣುತ್ತೆ ಅವ್ರ ಹೆಸರು. ಅವರು ನೀನು ಇಲ್ಲಿಗೆ ಅಂದ್ರೆ ಸನ್ಯಾಸಿ ಆಗಕ್ಕೆ ಬಂದವನಲ್ಲಪ್ಪ, ನೀನ್ ದೇಶ ಸೇವೆ ಮಾಡೋಕ್ಕೋಸ್ಕರ ಬಂದಂತವನು, ನಮ್ಮ ಹಾಗೆ ಮಠದಲ್ಲಿ ಕೂತ್ಕೋಬೇಡ, ಹೋಗು, ನೀನ್ ದೇಶ ಸೇವೆ ಮಾಡ್ಬೇಕು ಅಂತ ಅಂದಾಗ ಅವರು ಬಂದು ಅವರು ದೇಶ ಸೇವೆಗೆ ತೊಡ್ಕೊಳ್ತಾರೆ. ರಾಷ್ಟ್ರೀಯ ಸ್ವಯಂ ಸೇವಾ ಸಂಸ್ಥೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ಗೆ ಅವರು ಸದಸ್ಯರಾಗ್ತಾರೆ. ಮೊದಲೇ ಆಗಿದ್ರೇನೋ ಗೊತ್ತಿಲ್ಲ. ಅಲ್ಲಿ ಅವರು ತಮ್ಮ ಹಿರಿಯರ ಬಟ್ಟೆ ತೊಳೆಯೋದ್ರಿಂದ ಹಿಡ್ಕೊಂಡು ಎಲ್ಲಾ ಕೆಲಸವನ್ನು ಮಾಡಿದ್ದಾರೆ. ಲಕ್ಷ್ಮಣರಾವ್ ಅಂತ ಒಬ್ರು ವಕೀಲರಿದ್ರು, ಅವ್ರಿಗೆ ಅವರು ಮೋದಿಯವ್ರನ್ನ ಗುರುತಿಸ್ತಾರೆ. ಅವ್ರ ಬಟ್ಟೆ ಸಹಿತ ಮೋದಿಯವರು ತೊಳ್ಕೊಟ್ಟಿದ್ದಾರೆ. ಅಂದ್ರೆ ಅಂಥ ಒಂದು ನಿಷ್ಠೆಯಿಂದ ಸೇವೆ ಮಾಡಿ, ಪೇಪರ್ ಸ್ವಚ್ಛ ಮಾಡೋದ್ರಿಂದ, ಧೂಳು ಸ್ವಚ್ಛ ಮಾಡೋದ್ರಿಂದ ಹಿಡ್ಕೊಂಡು ಆಫೀಸಲ್ಲಿ ಪತ್ರಿಕೆಗಳನ್ನು ಕಳಿಸೋದು, ಪುಸ್ತಕಗಳನ್ನು ಜೋಡಿಸೋದು, ಎಲ್ಲಾ ಕೆಲಸದವರೆಗೆ ಮಾಡಿ, ಕಸ ಹೊಡೆಯೋದ್ರಿಂದ ಹಿಡ್ಕೊಂಡು ಎಲ್ಲ ಕೆಲಸ ಮಾಡಿ ರಾತ್ರಿ ಹನ್ನೆರಡು ಗಂಟೆಗೆ ಬರ್ತಿದ್ರಂತೆ. ಅಂದ್ರೆ ಅವ್ರ ಸ್ನೇಹಿತರು ಒಬ್ರು ವಿಶ್ವನಾಥ್ ವಿಶ್ವನಾಥ್ ಅಂತ ಇದ್ರು ಮಂಗಳೂರವ್ರು, ತೀರ್ಕೊಂಡ್ರು ಅವರು. ಅವ್ರು ಹೇಳಿಕೆ ಕೊಟ್ಟಿದ್ರು, ಪ್ರಧಾನ ಮಂತ್ರಿ ಆಗಕ್ ಮುಂಚೆ ಅಥವಾ ಪ್ರಧಾನ ಮಂತ್ರಿ ಆದ್ಮೇಲೂ ಇದ್ರು, ವಿಶ್ವನಾಥ್ ಇದ್ರು. ಅವರು ಹೇಳ್ತಾ ಇದ್ರು ಏನಂದ್ರೆ, ಅವರು ಹನ್ನೆರಡು ಗಂಟೆಗೆ ಬಂದ್ಮೇಲೂ ಸಹಿತ ತಕ್ಷಣ ಮಲಗ್ತಿರ್ಲಿಲ್ಲ, ಧ್ಯಾನ ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ಪ್ರಾಯಶಃ ಅವತ್ತಿನಿಂದ ಇವತ್ತಿನವರೆಗೆ ಚಾರಿತ್ರ್ಯ ಶುದ್ಧವಾಗಿಟ್ಕೊಂಡು ಮೋದಿಯವರ ಬಗ್ಗೆ ಚಾರಿತ್ರ್ಯದ ವಿಷಯದಲ್ಲೂ ಕಳಂಕ ಇದ್ದದ್ದಿಲ್ಲ. ಪ್ರಾಯಶಃ ಒಂದೇ ಒಂದು ಸಣ್ಣ ಕಳಂಕ ಸಿಕ್ಕರು ಕೂಡ ಅವರನ್ನ ಏನ್ ಮಾಡ್ಬೇಕು ಅಂತ ವಿರೋಧ ಪಕ್ಷದವ್ರು ಕಾಯ್ತಾ ಇದ್ದಾರೆ. ಆದ್ರೆ ಅದ್ ಯಾವುದಕ್ಕೂ ಆಸ್ಪದ ಕೊಡ್ಲಾರ್ದೆ, ಆಮೇಲೆ ಭ್ರಷ್ಟಾಚಾರದಲ್ಲಿ ಒಂದೇ ಒಂದು ಸಾಸಿವೆ ಕಾಳಷ್ಟು ಭ್ರಷ್ಟಾಚಾರದಲ್ಲಿ ತೊಡಗಲಾರ್ದೇನೆ ಯೋಗ ಮಾರ್ಗದಲ್ಲಿ ನಡೆದು ಸಾವಿರದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರೈಮ್ ಮಿನಿಸ್ಟರ್ ಆದರು ಮೇ ತಿಂಗಳು. ಸೆಪ್ಟೆಂಬರ್ ತಿಂಗಳು ಜನರಲ್ ಅಸೆಂಬ್ಲಿ ಅಂದ್ರೆ ವಿಶ್ವಸಂಸ್ಥೆ ಸಾಮಾನ್ಯ ಸಭೆ ಇರ್ತದೆ. ಹೆಂಗ ನಮ್ಮಲ್ಲಿ ಅಧಿವೇಶನ ಅಂತ ಮಾಡ್ತಾರಲ್ಲ ಹಾಗೆ ಅಧಿವೇಶನ ನಡೆಯುತ್ತೆ. ಅವಾಗ ಅದಕ್ಕೆ ಹೋದ್ರು, ಮಾತಾಡಿದ್ರು, ಹಿಂದಿಯಲ್ಲಿ ಮಾತಾಡಿದ್ರು. ವಾಜಪೇಯಿ ಅವರು ಹಿಂದಿಯಲ್ಲಿ ಮಾತಾಡಿದ್ರು. ಇಡೀ ಆ, ಭಾರತದ ಇತಿಹಾಸದಲ್ಲಿ ಮೊಟ್ಟ ಮೊದಲಿಗೆ ವಿಶ್ವಸಂಸ್ಥೆಯಲ್ಲಿ ಹಿಂದಿಯಲ್ಲಿ ಮಾತಾಡಿದವರು ವಾಜಪೇಯಿ ಅವರು, ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾತಾಡಿದ್ರು. ಆ ನಂತರ ಮೋದಿಯವರು ಮಾತಾಡಿದ್ರು. ಅವ್ರು ಮಾತಾಡುವಾಗ ನಮ್ಮ ಯೋಗ ಪದ್ಧತಿಯನ್ನ ವಿಶ್ಲೇಷಣೆ ಮಾಡಿ ತಿಳಿಸಿ, ಇಂಟರ್ನ್ಯಾಷನಲ್ ಯೋಗ ಡೇ ನಮಗೆ ಬೇಕು ಮಾಡಿ ಅಂತ ಹೇಳಿ ಭಾಷಣದಲ್ಲಿ ಪ್ರಸ್ತಾಪ ಮಾಡಿದ್ರು. ಅದನ್ನ ವಿಶ್ವಸಂಸ್ಥೆ ಜನರಲ್ ಅಸೆಂಬ್ಲಿ ಓಟ್ಗೆ ಹಾಕ್ತು. ನೂರ ಎಪ್ಪತ್ತ ಎಂಟು ದೇಶಗಳು ಅಥವಾ ನೂರ ಎಪ್ಪತ್ತೊಂಬತ್ತು ದೇಶಗಳು ಒಪ್ಪಿಕೊಂಡು ವಿಶ್ವ ಯೋಗ ದಿನವನ್ನ ಘೋಷಣೆ ಮಾಡ್ತು. ಜೂನ್ ಇಪ್ಪತ್ತೊಂದನ್ನೇ ಯಾಕೆ ಆರಿಸ್ಕೊಂಡ್ರು ಯಾರಿಗಾರು ಗೊತ್ತಿದೆಯಾ? ಯಾರಿಗೂ ಗೊತ್ತಿಲ್ಲ. ಹಾ, ಹಗಲು ಜಾಸ್ತಿ ಇರುತ್ತೆ ಸತ್ಯ. ಅಂದ್ರೆ ಹಿಂದೆ ಈ ಮೋದಿಯವರು ಘೋಷಣೆ ಮಾಡಕ್ ಮುಂಚೆನೆ, ವಿಶ್ವಸಂಸ್ಥೆ ಘೋಷಣೆ ಮಾಡಕ್ ಮುಂಚೆನೆ ರವಿಶಂಕರ್ ಗುರೂಜಿ ಅವರು, ರಾಮದೇವ್ ಬಾಬಾ ಅವರು, ಕೆಲವರೆಲ್ಲ ಯೋಗ ಮಾರ್ಗದಲ್ಲಿರ್ತಕ್ಕಂಥವ್ರು ಚರ್ಚೆ ಮಾಡ್ತಿದ್ರು, ವಿಶ್ವ ಯೋಗ ದಿನ ಮಾಡಿಸ್ಬೇಕು, ಯಾವತ್ ಮಾಡಿಸೋಣ, ಯಾವಾಗ ಬಿ ಕೆ ಎಸ್ ಅಯ್ಯಂಗಾರ್ ಹುಟ್ಟಿದ ದಿನ ಮಾಡಿಸೋಣ, ಯಾಕಂದ್ರೆ ಅವ್ರು ಯೋಗದಲ್ಲಿ ಬಹಳ ಪ್ರ ಪ್ರಸಿದ್ಧರಾಗಿದ್ರು. ರಾಮದೇವ್ ಬಾಬಾ ಹುಟ್ಟಿದ್ದನ್ ಮಾಡಿಸೋಣ, ರವಿಶಂಕರ್ ಗುರೂಜಿ ಹುಟ್ಟಿದ್ ಮಾಡಿಸೋಣ, ಅಥವಾ ಪ್ರಭಾಕರ್ ಋಷಿ, ಬೇರೆ ಬೇರೆದೆಲ್ಲ ಸಮಸ್ಯೆ ಬರ್ತಿತ್ತು. ವಿಶ್ವ ಸಂಸ್ಥೆ ಒಪ್ಕೊಂತಿರ್ಲಿಲ್ಲ. ಅದ್ಯಾವ ಪುಣ್ಯಾತ್ಮ ಈ ದಿನವನ್ನ ಆರಿಸ್ಕೊಟ್ರೋ, ಇಡೀ ವಿಶ್ವದಲ್ಲಿ ಹೆಚ್ಚು ಕಾಲ ಸೂರ್ಯ, ಹೆಚ್ಚು ಕಾಲ ದೀರ್ಘವಾದ ಹಗಲು, ಬೇಗ ಸೂರ್ಯ ಹುಟ್ಟಿ ತಡವಾಗಿ ಮುಳುಗ್ತಕ್ಕಂಥದ್ದು ದಿನ ಹುಡುಕಿದ್ರು ಜೂನ್ ಇಪ್ಪತ್ತೊಂದು. ಹಾಗೇನೆ ಬೇಗ ಮುಳುಗಿ ಬೇಗ ಉದಯ ಆಗ್ತಕ್ಕಂಥದ್ದು ಒಂದು, ಆ, ಅಂದ್ರೆ ಬೇಗ ತಡವಾಗಿ ಉದಯವಾಗಿ ಅಥವಾ ಬೇಗ ಮಾರ್ಚ್ ತಿಂಗಳೇನೋ ಒಂದು ಬರುತ್ತದ, ಆ ತರದ್ದು ಒಂದಿದೆ. ವಿರುದ್ಧವಾಗಿ ಜೂನ್ ಇಪ್ಪತ್ತೊಂದನ್ನ ಸೂರ್ಯ ಆ ಅಂದ್ರೆ ಯೋಗಕ್ಕೂ ಸೂರ್ಯಂಗೂ ತುಂಬಾ ಸಂಬಂಧ ಇರ್ತದೆ. ಹಾಗಾಗಿ ಆ ಇಪ್ಪತ್ತೊಂದನ್ನ ಜೂನ್ ಇಪ್ಪತ್ತೊಂದನ್ನ ಘೋಷಣೆ ಮಾಡಿದ್ರು, ಅದನ್ನ ಎಲ್ಲರೂ ಒಪ್ಕೊಂಡ್ರು. ನಾಳೆ ಲಕ್ಷಾಂತರ ಜನ ಅಲ್ಲ, ಕೋಟ್ಯಾಂತರ ಜನ ವಿಶ್ವದ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಆಚರಣೆ ಮಾಡ್ತಾರೆ. ಪ್ರಾಯಶಃ ಇಷ್ಟು ಚೆನ್ನಾಗಿ ವಿಶ್ವಸಂಸ್ಥೆ ಘೋಷಿಸಿದ ಎಲ್ಲಾ ದಿನಗಳನ್ನ ಇಷ್ಟು ವ್ಯಾಪಕವಾಗಿ ಇಷ್ಟೊಂದು ಜನ ಸೇರ್ಕೊಂಡು ಆಚರಣೆ ಮಾಡ್ತಕ್ಕಂತ ಏಕೈಕ ದಿನ ಅಂತ ಯಾವ್ದಾರು ಇದ್ರೆ ಅದು ವಿಶ್ವ ಯೋಗ ದಿನ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಯಾರೂ ಆಚರಣೆ ಮಾಡಲ್ಲ ಅಂತ ಕಾಣಿಸ. ಯಾವ ದಿನವನ್ನು ಬೇರೆ ಅಂದ್ರೆ ನೂರಾರು ದಿನಗಳನ್ನು ಘೋಷಣೆ ಮಾಡಿದೆ, ಅದು ಕಾಯಿಲೆಗೂ ಘೋಷಣೆ ಮಾಡಿದೆ, ದುಶ್ಚಟಗಳನ್ನು ಬಿಡ್ಸಕ್ಕೆ ಅಂತ. ಆ ವಿಶ್ವ ಟೊಬ್ಯಾಕೊ ಡೇ ಇದೆ, ಗೊತ್ತಿರ್ಬೇಕು ನಿಮಗೆ. World tobacco day, anti tobacco day ಅಂತ ಹೇಳಿ ಅಂತ ಹೇಳಿದ್ದೆ ಒಂದ್ಸಾರಿ. ಈಗೇನೋ ಹೇಳ್ತಿದಾರೋ ಅಥವಾ ಇನ್ನೂ ಹಂಗೆ ಇಟ್ಕೊಂಡಿದಾರೋ ಗೊತ್ತಿಲ್ಲ ನನಗೆ. ತಂಬಾಕಿಗೂ ಕೂಡ ಒಂದಿನ ಕೊಟ್ಟಿದ್ದಾರೆ, ಆಂಟಿ ಟೊಬ್ಯಾಕೊ ಡೇ ಆಗ್ಬೇಕದು, ಅಂದ್ರೆ ತಂಬಾಕು ವಿರೋಧಿ ದಿನ ಅಂತ ಆಗ್ಬೇಕು. ಆ ವಿಶ್ವ ಏಡ್ಸ್ ದಿನ ಇದೆ, ಹಾಗೇನೆ ವಿಶ್ವ ಯೋಗ ದಿನನೂ ಇದೆ. ಆ ಯೋಗ ದಿನವನ್ನ ನಾವು ನೀವೆಲ್ಲ ಆಚರಿಸೋಣ. ಯೋಗ ದಿನವನ್ನ ಸರಿಯಾಗಿ ಆಚರಿಸಿ ಜೀವನ ಪರ್ಯಂತ ನಡೆದ್ರೆ ಇನ್ ಯಾವ ದಿನವನ್ನು ಆಚರಿಸೋ ಅಗತ್ಯನೇ ಬೀಳಲ್ಲ. ಟೊಬ್ಯಾಕೋದು ಬೇಡ, ಏಡ್ಸ್ ಡೇನು ಬೇಡ, ನಾವು ಮಾಡೋ ಅಗತ್ಯ ಇಲ್ಲ. ಆರೋಗ್ಯ ಕಾರ್ಯಕರ್ತರು ಮಾಡ್ಕೊಳ್ಳಿ ಪಾಪ ಅವರು, ಆದ್ರೆ ನಾವು ನೀವು ಮಾಡೋಕ್ ಅಗತ್ಯ ಇಲ್ಲ. ಅದಕ್ಕೆ ಯೋಗ ಡೇನ ಎಲ್ಲರೂ ಆಚರಿಸಿ. ನಮ್ಮಲ್ಲೂ ಆಚರಣೆ ಮಾಡ್ತೀವಿ. ನಮ್ಮಲ್ಲೂ ಒಂದ್ ನಲ್ವತ್ತೈವತ್ತು ಜನ ನಾಳೆ ಬರ್ತಾರೆ. ನಾನು ಇರೋದಿಲ್ಲ, ನಾನು ಸಿದ್ಧಾರೂಢ ಮಠದಲ್ಲಿ ಮತ್ತು ಕುಂದಗೋಳದಲ್ಲಿ ಕಾರ್ಯಕ್ರಮ ಇರೋದ್ರಿಂದ ನಾನು ಬೆಳಗಿನ ಪ್ರಾರ್ಥನೆ ಮುಗಿಸಿ ಹೊರಡ್ತೀನಿ. ನೀಲಮ್ಮ ಅವರು, ರಮೇಶ್ ಅವರು, ಲತಾಕ್ಕ ಎಲ್ಲರೂ ಇರ್ತಾರೆ. ಆ, ಅದನ್ನ ಆಚರಣೆ ಮಾಡಿ ಸಂತೋಷ ಪಡಿ. ಮತ್ ಮಾತಾಜಿ ಇರ್ತಾರೆ, ಮಾತಾಜಿ ಇರ್ತಿರಲ್ಲ, ಮಾತಾಜಿ ಇರ್ತಾರೆ. ಅವರ ಎಲ್ಲರೂ ಕೂಡ್ಕೊಂಡು ಯೋಗ ಡೇನ ಆಚರಿಸಿ ಸಂತೋಷ ಪಡಿ. ಮಾತಾಜಿಯವರ ಆಶೀರ್ವಚನ ಕೇಳಿ. ಅವರು ಮಾತಾಜಿಯವರು ಯೋಗ ಯಾವ ರೂಪದಲ್ಲಿ ಮಾಡ್ತಾರೋ ನನಗೆ ಗೊತ್ತಿಲ್ಲ, ಆದ್ರೆ ಆರೋಗ್ಯ ಚೆನ್ನಾಗಿದೆ. ಆದ್ರೆ ಇನ್ನೊಂದ್ ಸ್ವಲ್ಪ ಯೋಗ ಡೇ ಮರೆತ್ರಂದ್ರೆ ಪ್ರಾಯಶಃ ಅವ್ರಿಗೂ ಕಷ್ಟ ಆಗ್ಬಹುದು. ಯಾಕೆ ಐವತ್ತು ವರ್ಷ ದಾಟಿದ್ದಾರೆ. ಇನ್ಮೇಲೆ ಯೋಗ ಡೇ ಮರಿಬೇಡಿ. ಆಮೇಲಿಂದ ಡಾಕ್ಟರ್ ಹತ್ರ ಗುಳಿಗೆ ತಗೊಳ್ಳಾರ್ದಂಗೆ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಅದು ನೀವು ಡಾಕ್ಟರ್ ಹತ್ರ ಗುಳಿಗೆ ತಗೊಂಡು ಯೋಗ ಮಾಡ್ತೀನಿ ನಾನು ಅಂತ ಬಹಳ ಜನ ಇದೆ, ಹಂಗೂ ಇದ್ದಾರೆ. ಅಲೋಪತಿ ಮಾತ್ರೆ ನುಂಗ್ಕೊಂಡು ಯೋಗ ಮಾಡೋರು ಇದ್ದಾರೆ. ಅದು ನಿಜವಾದ ಯೋಗ ಅಲ್ಲ. ಯೋಗ ಮಾಡ್ತಾ ಇದ್ದೀರಾ, ಯೋಗ ಮಾರ್ಗದಲ್ಲಿ ಇದ್ದೀರಾ ಅನ್ನೋದಕ್ಕೆ ಸಾಕ್ಷಿ ನೀವು ಅಲೋಪತಿ ಮಾತ್ರೆ ಒಂದು ತಗೋಬಾರ್ದು, ಹೋಮಿಯೋಪತಿ ತಗೋಬಾರ್ದು, ಆಯುರ್ವೇದನು ಅಗತ್ಯ ಇದ್ರೆ ತಗೊಳ್ಳೋದಷ್ಟೇ, ಯಾವತ್ತಾದ್ರೂ ವರ್ಷಕ್ಕೋ ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ. ಅಂದ್ರೆ ಯೋಗ ಮಾರ್ಗದಲ್ಲಿ ಸರಿಯಾಗಿ ನೀವು ನಡ್ಕೊಂತ ಇದ್ದೀರಾ ಅಂತ ಅರ್ಥ. ಇಲ್ದೆ ಹೋದ್ರೆ ನೀವು ಮಾತ್ರೆ ನುಂಗ್ತೀವಿ, ಇನ್ಸುಲಿನ್ ಚುಚ್ಕೊಂಡು ನಾವು ಯೋಗ ಮಾಡ್ತೀವಿ, ಮಾಡ್ದಂಗ್ ಮಾಡ್ತೀವಿ ಅಂತ ನಮ್ಮ ಮಾಜಿ ಪ್ರೈಮ್ ಮಾಜಿ ಪ್ರಧಾನಿಗಳು ಮಾಡ್ತಾರೆ, ದೇವೇಗೌಡರು. ಅವ್ರು ಪ್ರಾಯಶಃ ಎಲ್ಲ ಮಾತ್ರೆಗಳನ್ನು ನುಂಗ್ತಾರೆ ಕಾಣುತ್ತೆ. ಅದಕ್ಕೆ ಆ ತರ ಯೋಗ ಸುಮ್ಮನೆ ಅದ.
ಆ ಯೂಟ್ಯೂಬ್ ಅಲ್ಲಿ ಅಥವಾ ಟಿವಿ ಅವ್ರು ನೋಡ್ಲಿ ಅಂತ. ಅದು ಯೋಗ ಅಲ್ಲ, ಅದು ಯೋಗ ಆಚರಣೆ, ಯೋಗ ದಿನ ಆಚರಣೆ ಅಷ್ಟೇ. ಯೋಗದಿಂದ ಆಚರಣೆ ಮಾಡೋದ್ರ ಜೊತೆ ಜೊತೆಗೆ ನಾವು ಯೋಗ ರೋಗ ಇಲ್ದಂಗೆ ಬದುಕುವ ಪ್ರಯತ್ನವನ್ನು ಎಲ್ರೂ ಮಾಡಿ, ಆರೋಗ್ಯ ಸಾಧಕರು ಎಲ್ರೂ ಮಾಡಿ, ನಮ್ಮ ಆಶ್ರಮದವರು ಎಲ್ರೂ ಮಾಡಿ ಅಂತ ತಿಳ್ಕೊಂಡು. ಇಂದಿರಾಮಜ್ಜಿ ಬಂದಿದಾರಾ? ಬಂದಂಗಿಲ್ಲ. ಹ್ಮ್ ಅಂದ್ರೆ ನಮ್ಮ ಆಶ್ರಮದಲ್ಲಿ ಬದುಕಬೇಕಾದ್ರೆ ಒಂದು ನಾವು ನಿಯಮ ಇಟ್ಕೊಂಡಿದೀವಿ, ಸಾಧ್ಯವಾದಷ್ಟು ಎಲ್ರೂ ಕೂಡ ಇಂಜೆಕ್ಷನ್ ಮಾತ್ರೆ ಇಲ್ದಂಗ್ ಬದುಕ್ರಿ. ಅದಕ್ಕೆ ನಮ್ಮಲ್ಲಿ ಕೆಲಸಗಾರರು ಸಿಗೋದು ಬಹಳ ಕಷ್ಟ. ಯಾಕೆಂದ್ರೆ ಅವರೆಲ್ರಿಗೂ ಇಂಜೆಕ್ಷನ್ ಬೇಕು, ಮಾತ್ರೆ ಬೇಕು ಕೆಲವ್ರಿಗೆ. ನಮ್ಮಲ್ಲಿ ಬದುಕ್ತಿರೋರು ಸಾಧ್ಯವಾದಷ್ಟು ಮಟ್ಟಿಗೆ ತುಂಬಾ ಕಡಿಮೆ. ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ಏನೋ ಅನಿವಾರ್ಯ ಇದ್ರೆ ವ್ಯಾಕ್ಸಿನ್ ಹಾಕ್ಸ್ಕೊಳ್ಳೋದ್ರೆ ಹಾಕ್ಸ್ಕೋಬೋದೇನೋ, ಆ ತರ ತಗೊಳ್ತಾರೆ ಹೊರತು ಇನ್ನೆಲ್ಲರೂ ಇಂಜೆಕ್ಷನ್ ಮಾತ್ರ ಇಲ್ದಂಗೆ ಬದುಕ್ತಾ ಇದ್ದಾರೆ. ಹಾಗೆ ನೀವು ಎಲ್ರು ಬದುಕಿ. ಎಲ್ರಿಗೂ ವಿಶ್ವಯೋಗ ದಿನದ ಮುಂಗಡ ಶುಭಾಶಯಗಳು, ಅಡ್ವಾನ್ಸ್ ಗ್ರೀಟಿಂಗ್ಸ್ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸರ್ವರಿಗೂ ಶರಣು ಶರಣ.